ಯೋಚನೆ ಮಾಡಿ, ನೀವು ಬೆಳಿಗ್ಗೆ ಏಳ್ತೀರಿ, ನಿಮ್ಮ ಟ್ರೇಡಿಂಗ್ ಆಪ್ ಓಪನ್ ಮಾಡ್ತೀರಿ and your portfolio is empty. Not red, not down, just gone. ಭಯವಾಗುತ್ತೆ, ರೈಟ್? ಆನ್ಲೈನ್ನಲ್ಲಿ ಹ್ಯಾಕ್ಡ್ ಆರ್ ಸ್ಕ್ಯಾಮ್ಡ್ ಆಗುವ ದುಸ್ವಪ್ನ ಇದು. ನೀವು ಕಾಫಿ ಶಾಪ್ನಲ್ಲಿ ಪಬ್ಲಿಕ್ ವೈಫೈ ಬಳಸಿದ್ದೀರಾ? ಅಥವಾ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಆಂಟಿವೈರಸ್ ಇರ್ಲಿಲ್ವಾ? ವೆಲ್, ವಿಷಯ ಏನು ಅಂದ್ರೆ, ಒಳ್ಳೆ ಡಿಜಿಟಲ್ ಪ್ರಾಕ್ಟೀಸಸ್ ಮೂಲಕ ಇದನ್ನು ತಡೆಗಟ್ಟಬಹುದು. ಗುಡ್ ಡಿಜಿಟಲ್ ಹೈಜಿನ್ ಆಪ್ಷನಲ್ ಅಲ್ಲ, ಅದು ಎಸೆನ್ಷಿಯಲ್. ನೀವು ಅನುಸರಿಸಬೇಕಾದ ಕೆಲವು ಬೇಸಿಕ್ಸ್ ಇಲ್ಲಿವೆ. ಯಾವಾಗಲೂ ಬಲವಾದ ಯುನಿಕ್ ಪಾಸ್ವರ್ಡ್ಸ್ ಬಳಸಿ ಮತ್ತು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅನ್ನು ಎನೇಬಲ್ ಮಾಡಿ. ರ್ಯಾಂಡಮ್ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ ಅಥವಾ ನಿಮ್ಮ ಡಿಎಮ್ಸ್ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಗ್ಯಾರಂಟಿ ಟಿಪ್ಸ್ ಅನ್ನು ನಂಬಬೇಡಿ. ಯಾವಾಗಲೂ trade on secure private network, ಸಾರ್ವಜನಿಕ ವೈಫೈಗಳಲ್ಲಿ ಮಾಡಬೇಡಿ. ನೀವು SEBI ರಿಜಿಸ್ಟರ್ಡ್ ಬ್ರೋಕರ್ಸ್ ಅನ್ನು ಬಳಸ್ತಿದ್ದೀರಿ ಅಂತ ಖಚಿತಪಡಿಸಿಕೊಳ್ಳಿ. ಅವರನ್ನು ನೀವು SEBI ವೆಬ್ಸೈಟ್ನಲ್ಲಿ ಆನ್ಲೈನ್ ವೆರಿಫೈ ಮಾಡ್ಕೋಬಹುದು. ನಿಮ್ಮ ಡಿವೈಸ್ ಮತ್ತು ಆಂಟಿವೈರಸ್ ಸಾಫ್ಟ್ವೇರ್ ಅನ್ನು ಅಪ್ಡೇಟೆಡ್ ಆಗಿ ಇರಿಸಲು ಮರೆಯಬೇಡಿ. ಸೂಕ್ಷ್ಮ ಮಾಹಿತಿಯನ್ನು ಯಾರ ಜೊತೆಗೂ ಹಂಚಿಕೊಳ್ಳಬೇಡಿ, ಅದರಲ್ಲೂ ಮುಖ್ಯವಾಗಿ ರ್ಯಾಂಡಮ್ ಚಾಟ್ ಅಡ್ಮಿನ್ಸ್ ಅಥವಾ ಸೋ ಕಾಲ್ಡ್ ಮೆಂಟರ್ಸ್ ಜೊತೆಗೆ. ಥರ್ಡ್ ಪಾರ್ಟಿ ಪೇಮೆಂಟ್ ಪ್ಲಾಟ್ಫಾರ್ಮ್ನಿಂದ ದೂರ ಇರಿ. ಹಾ, ಇನ್ನೊಂದು ವಿಚಾರ, ನಿಮ್ಮ ಪೋರ್ಟ್ಫೋಲಿಯೋಗಳ ಎಲ್ಲ ಟ್ರೇಡ್ಸ್ ಅಂಡ್ ಕನ್ಫರ್ಮೇಷನ್ ಅನ್ನು ಅಪ್ಡೇಟ್ ಮಾಡುವಂತೆ ಎಲ್ಲಾ ದಾಖಲೆಗಳನ್ನು ನಿಮ್ಮಲ್ಲಿಟ್ಕೊಳ್ಳಿ. ಯಾವಾಗ್ಲೂ ನೆನ್ಪಿಡಿ, ಸೇಫ್ ಮತ್ತು ಸಕ್ಸಸ್ಫುಲ್ ಇನ್ವೆಸ್ಟ್ಮೆಂಟ್ಸ್ಗೆ ಡಿಜಿಟಲ್ ನೈರ್ಮಲ್ಯ ಬಹಳ ಮುಖ್ಯ. ಏಕೆಂದ್ರೆ ನೈರ್ಮಲ್ಯತೆ ವೈಯಕ್ತಿಕ ಜೀವನದಲ್ಲಿ ಮುಖ್ಯ ಮಾತ್ರವಲ್ಲ, ನಿಮ್ಮ ಡಿಜಿಟಲ್ ಲೈಫ್ನಲ್ಲೂ ಮುಖ್ಯ. SEBIಯಿಂದ ಹೂಡಿಕೆದಾರರ ಜಾಗೃತಿ ಉಪಕ್ರಮ.